ಹಲೋ, ನಮಸ್ತೆ, welcome to Aduge No 1. ಇವತ್ತಿನ ರೆಸಿಪಿ ಮಕ್ಕಳ ಲಂಚ್ ಬಾಕ್ಸಿಗೆ ಏನು ಹಾಕ್ಬೋದು ಅಂತ ಎಲ್ಲರ ಯೋಚನೆಯೂ ಒಂದೇ ಥರ ಇರುತ್ತೆ. ಹಾಗಾಗಿ ನಾನು ಇವತ್ತು ಒಂದು ರೆಸಿಪಿ ಮಾಡಿ ತೋರಿಸ್ತೀನಿ, ಬನ್ನಿ ಮಾಡೋಣ. ಮೊದಲಿಗೆ 2 ಕಪ್ನಷ್ಟು ಗೋಧಿ ಹಿಟ್ಟನ್ನು ತಗೊಳ್ಳಿ. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಬೇಸನ್ ಹಿಟ್ಟನ್ನು, ಕಡಲೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚಪಾತಿ ಹಿಟ್ಟು ಥರ ನಾದ್ಕೊಂಡು ಇಟ್ಕೊಳ್ಳಿ. ಎಲ್ಲರಿಗೂ ಬೆಳಿಗ್ಗೆ ಲಂಚ್ ಬಾಕ್ಸ್ ಕಟ್ಟುವಾಗ ಸ್ವಲ್ಪ ಗಡಿಬಿಡಿ ಆಗೇ ಆಗುತ್ತೆ. ಈ ರೆಸಿಪಿ ಮಾಡಿಕೊಡ್ರಿ, ನಿಮಗೂ ಹಗುರಾಗುತ್ತೆ ಮತ್ತು ಮಕ್ಕಳು ಇದನ್ನು ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಅರ್ಧದಷ್ಟು ಅಥವಾ ಇಲ್ಲ ಅಂದರೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಕ್ಯಾಬೇಜ್ನ ಸಣ್ಣಾಗಿ ಕೊಬ್ಬರಿ ಥರ ತುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸಣ್ಣಾಗಿ ಕಟ್ ಮಾಡಿಕೊಂಡು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ 1 ಟೇಬಲ್ ಸ್ಪೂನ್ ಆದರೆ ಸಾಕು, ಜಾಸ್ತಿ ಬೇಡ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಾಯಿಸ್ಕೊಳ್ಬೇಕು. ಅದಾದಮೇಲೆ ತುರಿದಿಟ್ಟಿರುವಂಥ ಕ್ಯಾಬೇಜ್ನ ಈರುಳ್ಳಿನ ಸೇರಿಸ್ಕೊಳ್ಳಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಗರಂ ಮಸಾಲ, ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನ್, 1/4 ಟೀ ಸ್ಪೂನ್ ಅರಿಶಿಣ ಪುಡಿ, ಧನಿಯಾ ಜೀರಿಗೆ ಪೌಡರ್ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಕೊಳ್ರಿ, ತಳ ಹತ್ತಬಾರ್ದು. ರುಚಿಗೆ ಸ್ವಲ್ಪ ಉಪ್ಪು ಬೆರೆಸ್ಕೊಳ್ರಿ. ಮಾವಿನಕಾಯಿ ಪೌಡ್ರ್ ಅಂತ ಡ್ರೈ ಪೌಡ್ರ್ ಸಿಗುತ್ತೆ ಮಾರ್ಕೆಟ್ ಒಳಗೆ, ಇದನ್ನ ಒಂದು 1/4 ಟೀ ಸ್ಪೂನ್ ಅಷ್ಟು ಹಾಕ್ರಿ. ಹಿಂಗೆ ಪೂರಾ ಡ್ರೈ ಆಗುವವರೆಗೂ ಬೇಯಿಸ್ಕೊಳ್ರಿ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು 2-3 ನಿಮಿಷ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಳ್ರಿ ಅಷ್ಟೆ. ಹಿಟ್ಟು ಈಗ ಮಸ್ತ್ ರೆಡಿ ಆಗೈತಿ. ನಾವು ಹೇಗೆ ಪರೋಟ ಮತ್ತು ಹೋಳ್ಗೆಗೆ ಸ್ಟಫಿಂಗ್ ಮಾಡಿ ಲಟ್ಟಿಸ್ಕೊಳ್ತೀವಲ್ಲ, ಅದೇ ಥರನ ಹಿಂಗೆ ಲಟ್ಟಿಸ್ಕೊಳ್ಳೋದು. ನಾನಿಲ್ಲಿ ಮಕ್ಕಳಿಗೆ ಅಂತೇಳಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚೌಕಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಶೇಪ್ ಮಾಡ್ಕೊಳಕತ್ತೀನಿ. ನೋಡಿ, ಹಿಂಗೆ ಪೂರ್ತಿ ತುದಿಯೆಲ್ಲ ಪ್ರೆಸ್ ಮಾಡಿಕೊಂಡು ಹಗುರವಾಗಿ ಲಟ್ಟಿಸ್ಕೊಳ್ಬೇಕು. ಕೆಲವೊಬ್ಬರು ಎಣ್ಣೆ ಹಚ್ಚಿನೂ ಕೂಡ ಲಟ್ಟಿಸ್ಕೊಳ್ತಾರೆ, ನನಗದು ಕಂಫರ್ಟೇಬಲ್ ಆಗೋದಿಲ್ಲ. ಹಾಗಾಗಿ ನಾನು ಹಿಟ್ಟು ಹಚ್ಚಿನೂ, ಗೋಧಿ ಹಿಟ್ಟು ಹಚ್ಚಿನ ಲಟ್ಟಿಸ್ಕೊಳ್ತಾ ಇದ್ದೀನಿ.
ನೋಡಿದ್ರಲ್ಲ ರೆಸಿಪಿ. ಬೆಳಗಿನ ಜಾವ ಕಡಿಮೆ ಸಮಯ ಇರೋದ್ರಿಂದ ಈ ರೀತಿ ಈಸಿಯಾಗಿ ಮಾಡಿಕೊಟ್ರೆ ಲಂಚ್ ಬಾಕ್ಸಿಗೆ ನಮಗೂ ಹಗುರಾಗುತ್ತೆ ಅಲ್ಲ. ನಾನು ಎಲ್ಲ ತಾಯಂದಿರಿಗೆ ಒಂದು ಸಜೆಸ್ಟ್ ಮಾಡ್ತೀನಿ, ಪ್ಲಾಸ್ಟಿಕ್ ಡಬ್ಬವನ್ನು ಬಿಟ್ಟು ಸ್ಟೀಲ್ ಡಬ್ಬದಲ್ಲಿ ಮಕ್ಕಳಿಗೆ ಬಾಕ್ಸ್ ಕಟ್ಟೋದನ್ನು ನಾವು ರೂಢಿ ಮಾಡಿಕೊಳ್ಬೇಕು. ಇದು ಮಕ್ಕಳಿಗೆ ಆರೋಗ್ಯಕ್ಕೂ ಒಳ್ಳೆಯದು ಅಂತ ನಾನು ಅನ್ಕೋತೀನಿ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಅಂತ ಇನ್ನೊಂದೆರಡು ರೆಸಿಪಿಯನ್ನು ನಿಮ್ಮ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. Thank you.